Ditwah ಚಂಡಮಾರುತ ಶ್ರೀಲಂಕಾವನ್ನಂತೂ ಸಂಪೂರ್ಣ ಮುಳುಗಿಸಿಬಿಟ್ಟಿದೆ. ಪ್ರವಾಹ ಭೂಕುಸಿತಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಸಾವಿನ ಸಂಖ್ಯೆ ಏರುತ್ತಲೇ ಇದೆ. ಈ ನಡುವೆ ನೆರೆ ರಾಷ್ಟ್ರದ ರಕ್ಷಣೆಗೆ ಭಾರತ ನಿಂತಿದೆ.
ಶ್ರೀಲಂಕಾ ಮುಳುಗಿಸಿದ ರಣಪ್ರವಾಹ. ದಿತ್ವ ಅಬ್ಬರಕ್ಕೆ 190ಕ್ಕೂ ಹೆಚ್ಚು ಜನರ ಸಾವು. ಶ್ರೀಲಂಕಾದಿಂದ ದಿತ್ವ ಚಂಡಮಾರುತ ರಣಕೇಕೆ ಹಾಕ್ತಿದೆ. ಕಳೆದ 2-3 ದಿನಗಳಿಂದ ಚಂಡಮಾರುತದ ಅಬ್ಬರಕ್ಕೆ ಲಂಕಾ ಅಕ್ಷರಶಃ ಮುಳುಗಿ ಹೋಗಿದೆ. ನದಿಗಳು ಉಕ್ಕಿ ಹರಿತಾ ಇವೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ಡೆಡ್ಲಿ ಸೈಕ್ಲೋನ್ಗೆ ಬರೋಬ್ಬರಿ 190ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. 200ಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ಚಂಡಮಾರುತದ ಹೊಡೆತಕ್ಕೆ ಸಿಕ್ಕಿರೋ ಶ್ರೀಲಂಕನ್ನರ ಜೀವನ ಅಯೋಮಯ ಆಗಿದೆ. ಕೆಲನಿ ನದಿಯಲ್ಲಿ ನೀರಿನ ಮಟ್ಟ ಏರುತ್ತಲೇ ಇದೆ. ಹೀಗಾಗಿ ರಾಜಧಾನಿ ಕೊಲಂಬೋದ ವಿವಿಧೆಡೆ ಪರಿಸ್ಥಿತಿ ತೀವ್ರಗೊಂಡಿದೆ. ತಗ್ಗು ಪ್ರದೇಶಗಳು ಜಲಾವೃತಗೊಂಡಿವೆ. ಲಕ್ಷಾಂತರ ಮಂದಿ ನಿರಾಶ್ರಿತರಾಗಿ ಬೀದಿಗೆ ಬಿದ್ದಿದ್ದಾರೆ. 20,000ಕ್ಕೂ ಹೆಚ್ಚು ಮನೆಗಳು ನಾಶವಾಗಿದ್ದು ಊಟಕ್ಕೂ ಜನರು ಪರದಾಡ್ತಾ ಇದ್ದಾರೆ. ದ್ವೀಪ ರಾಷ್ಟ್ರದ ರಕ್ಷಣೆಗೆ ನಿಂತ ಭಾರತ. ನೆರೆ ರಾಷ್ಟ್ರ ಶ್ರೀಲಂಕಾದಲ್ಲಿ ರೌದ್ರ ನರ್ತನ ತೋರ್ತಾ ಇರುವಂತಹ ದಿತ್ವ ಚಂಡಮಾರುತದಿಂದ ತೀವ್ರ ಸಂಕಷ್ಟದಲ್ಲಿದೆ. ಹೀಗಾಗಿ ಶ್ರೀಲಂಕಾಗೆ ಭಾರತ ಸಹಾಯ ಹಸ್ತ ಚಾಚಿದ್ದು ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದೆ. ಭಾರತವು ಆಪರೇಷನ್ ಸಾಗರ್ ಬಂಧು ಹೆಸರಲ್ಲಿ 80 ರಾಷ್ಟ್ರೀಯ ವಿಪತ್ತು ಕಾರ್ಯಾಚರಣೆ ಪಡೆ ಸಿಬ್ಬಂದಿಯನ್ನ ಒಳಗೊಂಡಂತ 2 ರಕ್ಷಣಾ ತಂಡಗಳನ್ನು ದ್ವೀಪ ರಾಷ್ಟ್ರಕ್ಕೆ ಕಳಿಸಿದೆ. ಈ ಮೂಲಕ ನೆರೆಹೊರೆ ಮೊದಲು ಎಂಬ ತನ್ನ ನೀತಿಯನ್ನ ಪಾಲಿಸಿದೆ. ಭಾರತೀಯರು ಕೂಡ ಸೇರಿದಂತೆ ಸಂಕಷ್ಟದಲ್ಲಿ ಸಿಲುಕಿರುವವರ ರಕ್ಷಣೆಗೆ ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ಗಳು ಹೈಬ್ರಿಡ್ ರಕ್ಷಣಾ ಕಾರ್ಯಾಚರಣೆಗಳನ್ನು ಆರಂಭಿಸಿದೆ. ಭಾರತದ ಹೆಲಿಕಾಪ್ಟರ್ಗಳಲ್ಲಿ ಶ್ರೀಲಂಕಾದಲ್ಲಿ ನೆರೆಪೀಡಿತ ಪ್ರದೇಶಗಳಲ್ಲಿ ಸಿಲುಕಿಕೊಂಡಿರುವ ಜನರನ್ನ ರಕ್ಷಣೆ ಮಾಡಲಾಗಿದೆ. ಗರುಡ ಕಮಾಂಡೋ ಮೂಲಕ ಭಾರತೀಯರು, ವಿದೇಶಿ ಪ್ರಜೆಗಳು ಮತ್ತು ಶ್ರೀಲಂಕಾದವರು ಸೇರಿದಂತೆ 24 ಪ್ರಯಾಣಿಕರನ್ನ ಕೊಲಂಬೋಗೆ ಸ್ಥಳಾಂತರ ಮಾಡಲಾಯಿತು. 2003ರ ಬಳಿಕ ಶ್ರೀಲಂಕಾ ಇಷ್ಟು ಭೀಕರ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದ್ದು, ಸಾವು ನೋವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ.
News desk, Republic Kannada.
Ditwah ಚಂಡಮಾರುತ ಶ್ರೀಲಂಕಾವನ್ನಂತೂ ಸಂಪೂರ್ಣ ಮುಳುಗಿಸಿಬಿಟ್ಟಿದೆ. ಪ್ರವಾಹ ಭೂಕುಸಿತಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಸಾವಿನ ಸಂಖ್ಯೆ ಏರುತ್ತಲೇ ಇದೆ. ಈ ನಡುವೆ ನೆರೆ ರಾಷ್ಟ್ರದ ರಕ್ಷಣೆಗೆ ಭಾರತ ನಿಂತಿದೆ.
ಶ್ರೀಲಂಕಾ ಮುಳುಗಿಸಿದ ರಣಪ್ರವಾಹ. ದಿತ್ವ ಅಬ್ಬರಕ್ಕೆ 190ಕ್ಕೂ ಹೆಚ್ಚು ಜನರ ಸಾವು. ಶ್ರೀಲಂಕಾದಿಂದ ದಿತ್ವ ಚಂಡಮಾರುತ ರಣಕೇಕೆ ಹಾಕ್ತಿದೆ. ಕಳೆದ 2-3 ದಿನಗಳಿಂದ ಚಂಡಮಾರುತದ ಅಬ್ಬರಕ್ಕೆ ಲಂಕಾ ಅಕ್ಷರಶಃ ಮುಳುಗಿ ಹೋಗಿದೆ. ನದಿಗಳು ಉಕ್ಕಿ ಹರಿತಾ ಇವೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ಡೆಡ್ಲಿ ಸೈಕ್ಲೋನ್ಗೆ ಬರೋಬ್ಬರಿ 190ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. 200ಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ಚಂಡಮಾರುತದ ಹೊಡೆತಕ್ಕೆ ಸಿಕ್ಕಿರೋ ಶ್ರೀಲಂಕನ್ನರ ಜೀವನ ಅಯೋಮಯ ಆಗಿದೆ. ಕೆಲನಿ ನದಿಯಲ್ಲಿ ನೀರಿನ ಮಟ್ಟ ಏರುತ್ತಲೇ ಇದೆ. ಹೀಗಾಗಿ ರಾಜಧಾನಿ ಕೊಲಂಬೋದ ವಿವಿಧೆಡೆ ಪರಿಸ್ಥಿತಿ ತೀವ್ರಗೊಂಡಿದೆ. ತಗ್ಗು ಪ್ರದೇಶಗಳು ಜಲಾವೃತಗೊಂಡಿವೆ. ಲಕ್ಷಾಂತರ ಮಂದಿ ನಿರಾಶ್ರಿತರಾಗಿ ಬೀದಿಗೆ ಬಿದ್ದಿದ್ದಾರೆ. 20,000ಕ್ಕೂ ಹೆಚ್ಚು ಮನೆಗಳು ನಾಶವಾಗಿದ್ದು ಊಟಕ್ಕೂ ಜನರು ಪರದಾಡ್ತಾ ಇದ್ದಾರೆ. ದ್ವೀಪ ರಾಷ್ಟ್ರದ ರಕ್ಷಣೆಗೆ ನಿಂತ ಭಾರತ. ನೆರೆ ರಾಷ್ಟ್ರ ಶ್ರೀಲಂಕಾದಲ್ಲಿ ರೌದ್ರ ನರ್ತನ ತೋರ್ತಾ ಇರುವಂತಹ ದಿತ್ವ ಚಂಡಮಾರುತದಿಂದ ತೀವ್ರ ಸಂಕಷ್ಟದಲ್ಲಿದೆ. ಹೀಗಾಗಿ ಶ್ರೀಲಂಕಾಗೆ ಭಾರತ ಸಹಾಯ ಹಸ್ತ ಚಾಚಿದ್ದು ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದೆ. ಭಾರತವು ಆಪರೇಷನ್ ಸಾಗರ್ ಬಂಧು ಹೆಸರಲ್ಲಿ 80 ರಾಷ್ಟ್ರೀಯ ವಿಪತ್ತು ಕಾರ್ಯಾಚರಣೆ ಪಡೆ ಸಿಬ್ಬಂದಿಯನ್ನ ಒಳಗೊಂಡಂತ 2 ರಕ್ಷಣಾ ತಂಡಗಳನ್ನು ದ್ವೀಪ ರಾಷ್ಟ್ರಕ್ಕೆ ಕಳಿಸಿದೆ. ಈ ಮೂಲಕ ನೆರೆಹೊರೆ ಮೊದಲು ಎಂಬ ತನ್ನ ನೀತಿಯನ್ನ ಪಾಲಿಸಿದೆ. ಭಾರತೀಯರು ಕೂಡ ಸೇರಿದಂತೆ ಸಂಕಷ್ಟದಲ್ಲಿ ಸಿಲುಕಿರುವವರ ರಕ್ಷಣೆಗೆ ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ಗಳು ಹೈಬ್ರಿಡ್ ರಕ್ಷಣಾ ಕಾರ್ಯಾಚರಣೆಗಳನ್ನು ಆರಂಭಿಸಿದೆ. ಭಾರತದ ಹೆಲಿಕಾಪ್ಟರ್ಗಳಲ್ಲಿ ಶ್ರೀಲಂಕಾದಲ್ಲಿ ನೆರೆಪೀಡಿತ ಪ್ರದೇಶಗಳಲ್ಲಿ ಸಿಲುಕಿಕೊಂಡಿರುವ ಜನರನ್ನ ರಕ್ಷಣೆ ಮಾಡಲಾಗಿದೆ. ಗರುಡ ಕಮಾಂಡೋ ಮೂಲಕ ಭಾರತೀಯರು, ವಿದೇಶಿ ಪ್ರಜೆಗಳು ಮತ್ತು ಶ್ರೀಲಂಕಾದವರು ಸೇರಿದಂತೆ 24 ಪ್ರಯಾಣಿಕರನ್ನ ಕೊಲಂಬೋಗೆ ಸ್ಥಳಾಂತರ ಮಾಡಲಾಯಿತು.
2003ರ ಬಳಿಕ ಶ್ರೀಲಂಕಾ ಇಷ್ಟು ಭೀಕರ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದ್ದು, ಸಾವು ನೋವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. News desk, Republic Kannada.
Ditwah ಚಂಡಮಾರುತ ಶ್ರೀಲಂಕಾವನ್ನಂತೂ ಸಂಪೂರ್ಣ ಮುಳುಗಿಸಿಬಿಟ್ಟಿದೆ. ಪ್ರವಾಹ ಭೂಕುಸಿತಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಸಾವಿನ ಸಂಖ್ಯೆ ಏರುತ್ತಲೇ ಇದೆ. ಈ ನಡುವೆ ನೆರೆ ರಾಷ್ಟ್ರದ ರಕ್ಷಣೆಗೆ ಭಾರತ ನಿಂತಿದೆ.
ಶ್ರೀಲಂಕಾ ಮುಳುಗಿಸಿದ ರಣಪ್ರವಾಹ. ದಿತ್ವ ಅಬ್ಬರಕ್ಕೆ 190ಕ್ಕೂ ಹೆಚ್ಚು ಜನರ ಸಾವು. ಶ್ರೀಲಂಕಾದಿಂದ ದಿತ್ವ ಚಂಡಮಾರುತ ರಣಕೇಕೆ ಹಾಕ್ತಿದೆ. ಕಳೆದ 2-3 ದಿನಗಳಿಂದ ಚಂಡಮಾರುತದ ಅಬ್ಬರಕ್ಕೆ ಲಂಕಾ ಅಕ್ಷರಶಃ ಮುಳುಗಿ ಹೋಗಿದೆ. ನದಿಗಳು ಉಕ್ಕಿ ಹರಿತಾ ಇವೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ಡೆಡ್ಲಿ ಸೈಕ್ಲೋನ್ಗೆ ಬರೋಬ್ಬರಿ 190ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. 200ಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ಚಂಡಮಾರುತದ ಹೊಡೆತಕ್ಕೆ ಸಿಕ್ಕಿರೋ ಶ್ರೀಲಂಕನ್ನರ ಜೀವನ ಅಯೋಮಯ ಆಗಿದೆ. ಕೆಲನಿ ನದಿಯಲ್ಲಿ ನೀರಿನ ಮಟ್ಟ ಏರುತ್ತಲೇ ಇದೆ. ಹೀಗಾಗಿ ರಾಜಧಾನಿ ಕೊಲಂಬೋದ ವಿವಿಧೆಡೆ ಪರಿಸ್ಥಿತಿ ತೀವ್ರಗೊಂಡಿದೆ. ತಗ್ಗು ಪ್ರದೇಶಗಳು ಜಲಾವೃತಗೊಂಡಿವೆ. ಲಕ್ಷಾಂತರ ಮಂದಿ ನಿರಾಶ್ರಿತರಾಗಿ ಬೀದಿಗೆ ಬಿದ್ದಿದ್ದಾರೆ. 20,000ಕ್ಕೂ ಹೆಚ್ಚು ಮನೆಗಳು ನಾಶವಾಗಿದ್ದು, ಊಟಕ್ಕೂ ಜನರು ಪರದಾಡ್ತಾ ಇದ್ದಾರೆ. ದ್ವೀಪ ರಾಷ್ಟ್ರದ ರಕ್ಷಣೆಗೆ ನಿಂತ ಭಾರತ. ನೆರೆ ರಾಷ್ಟ್ರ ಶ್ರೀಲಂಕಾದಲ್ಲಿ ರೌದ್ರ ನರ್ತನ ತೋರ್ತಾ ಇರುವಂತಹ ದಿತ್ವ ಚಂಡಮಾರುತದಿಂದ ತೀವ್ರ ಸಂಕಷ್ಟದಲ್ಲಿದೆ. ಹೀಗಾಗಿ ಶ್ರೀಲಂಕಾಗೆ ಭಾರತ ಸಹಾಯ ಹಸ್ತ ಚಾಚಿದ್ದು, ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದೆ. ಭಾರತವು ಆಪರೇಷನ್ ಸಾಗರ್ ಬಂಧು ಹೆಸರಲ್ಲಿ 80 ರಾಷ್ಟ್ರೀಯ ವಿಪತ್ತು ಕಾರ್ಯಾಚರಣೆ ಪಡೆ ಸಿಬ್ಬಂದಿಯನ್ನ ಒಳಗೊಂಡಂತ 2 ರಕ್ಷಣಾ ತಂಡಗಳನ್ನ ದ್ವೀಪ ರಾಷ್ಟ್ರಕ್ಕೆ ಕಳಿಸಿದೆ. ಈ ಮೂಲಕ ನೆರೆಹೊರೆ ಮೊದಲು ಎಂಬ ತನ್ನ ನೀತಿಯನ್ನ ಪಾಲಿಸಿದೆ. ಭಾರತೀಯರು ಕೂಡ ಸೇರಿದಂತೆ ಸಂಕಷ್ಟದಲ್ಲಿ ಸಿಲುಕಿರುವವರ ರಕ್ಷಣೆಗೆ ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ಗಳು ಹೈಬ್ರಿಡ್ ರಕ್ಷಣಾ ಕಾರ್ಯಾಚರಣೆಗಳನ್ನು ಆರಂಭಿಸಿದೆ.
ಭಾರತದ ಹೆಲಿಕಾಪ್ಟರ್ಗಳಲ್ಲಿ ಶ್ರೀಲಂಕಾದಲ್ಲಿ ನೆರೆಪೀಡಿತ ಪ್ರದೇಶಗಳಲ್ಲಿ ಸಿಲುಕಿಕೊಂಡಿರುವ ಜನರನ್ನ ರಕ್ಷಣೆ ಮಾಡಲಾಗಿದೆ. ಗರುಡ ಕಮಾಂಡೋ ಮೂಲಕ ಭಾರತೀಯರು, ವಿದೇಶಿ ಪ್ರಜೆಗಳು ಮತ್ತು ಶ್ರೀಲಂಕಾದವರು ಸೇರಿದಂತೆ 24 ಪ್ರಯಾಣಿಕರನ್ನ ಕೊಲಂಬೋಗೆ ಸ್ಥಳಾಂತರ ಮಾಡಲಾಯಿತು. 2003ರ ಬಳಿಕ ಶ್ರೀಲಂಕಾ ಇಷ್ಟು ಭೀಕರ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದ್ದು, ಸಾವು ನೋವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. News desk, Republic Kannada.